Tirumala Tirupati Venkataramana ಸ್ವಾಮಿಯ ದರ್ಶನ ಪಡಿಬೇಕಂತಂದ್ರೆ ಮಿನಿಮಮ್ ಏನಿಲ್ಲಪ್ಪ ಅಂತಂದ್ರೆ ಎಂಟರಿಂದ ಹತ್ತು ತಾಸು ಆಗುತ್ತೆ ದರ್ಶನ ಪಡೆಯೋಕೆ. ಕೆಲವು ಸಾರಿ ಅಂತಂದ್ರು ಇಪ್ಪತ್ನಾಲ್ಕು ಗಂಟೆ, ಕೆಲವು ಸಾರಿ ಅಂತಂದ್ರು ಮೂವತ್ತು ಗಂಟೆಗಳು ಕೂಡ ಆ ಒಂದು ದರ್ಶನದ ಕ್ಯೂ ಲೈನ್ ಇರುತ್ತೆ. ಬಟ್ ಆದ್ರೆ ಈಗ ttd ಅವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು AI ಮುಖಾಂತರ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಒಂದು ಟೆಕ್ನಾಲಜಿಯಿಂದ ಆ ಒಂದು ಕೇವಲ ಭಕ್ತರಿಗೆ ಎರಡರಿಂದ ಮೂರು ಗಂಟೆಗಳ ಒಳಗಡೆನೆ ದರ್ಶನ ಸಿಗ್ಬೇಕು ಅಂತ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದ್ದಾರೆ. ಆ ಒಂದು ಟೆಕ್ನಾಲಜಿ ಯಾವ ಪ್ರಕಾರ ಯೂಸ್ ಮಾಡ್ತಾರೆ, ಏನೆಲ್ಲ ಇದೆ ಅಂತ ನೋಡೋದು ಬಾಕಿ ಇದೆ. ಬಟ್ ನನಗನ್ಸಿದ ಮಟ್ಟಿಗೆ ದಿನಕ್ಕೆ ಆ ಸಾವಿರ ಅಲ್ಲ, ಲಕ್ಷಾಂತರ ಜನಗಳು ಆ ಒಂದು ದರ್ಶನಕ್ಕೆ ಪಡಿತಾ ಇರ್ತಾರೆ. ಈ ಟೆಕ್ನಾಲಜಿ ಅನ್ನೋದು ಯಾವಾಗ ಬರುತ್ತೆ ಅಂತ ಇನ್ನೂ ಕ್ಲಾರಿಫಿಕೇಶನ್ ಇಲ್ಲ. ಆ ಜನರು ಭಕ್ತರು ತುಂಬಾ ಅಂದ್ರೆ ತುಂಬಾ ಒದ್ದಾಡ್ತಾ ಇದ್ದಾರೆ, ದರ್ಶನ ಪಡಿಬೇಕು, ಯಾವ ರೀತಿ ಆದ್ರೂ ಇರ್ಲಿ, ಎಷ್ಟೇ ದುಡ್ಡು ಕೊಟ್ಟರು ಒಂದು ಒಂದು ದರ್ಶನ ಪಡಿಬೇಕು ಅಂತ ತುಂಬಾನೇ ಹರಸಾಹಸ ಮಾಡ್ತಾ ಇದ್ದಾರೆ. ಆ ಒಂದು ಹರಸಾಹಸ ಮಾಡಬಾರ್ದು ಅಂತಾನೆ ttd ಅವರು ಒಂದು AI ಮುಖಾಂತರ ಈ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಎಲ್ಲ ಭಕ್ತರಿಗೆ. ಬಟ್ ಇದು ಇನ್ನೂ ಯಾವಾಗ ಬರುತ್ತೆ ಯಾವಾಗಿಲ್ಲ ಅಂತ ಹೇಳೋಕೆ ಚಾನ್ಸಸ್ ಇಲ್ಲ ನನಗನ್ಸಿದ ಮಟ್ಟಿಗೆ. ಆದಷ್ಟು ಬೇಗ ಬಂದ್ರೆ ತುಂಬಾನೇ ಒಳ್ಳೇದು. ಅಲ್ಲಿ ಎಷ್ಟೇ ಮಟ್ಟಿಗೂ ಟೆಕ್ನಾಲಜಿ ಬಂದರೂ ನನಗನ್ಸಿದ ಮಟ್ಟಿಗೆ ಮಿನಿಮಮ್ ಐದರಿಂದ ಆರು ತಾಸು ಬೇಕಾಗೇ ಆಗುತ್ತೆ ದರ್ಶನ ಪಡಿಬೇಕು ಅಂತಂದ್ರೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಸಾವಿರ ಜನ ಅಲ್ಲ, ಲಕ್ಷಾಂತರ ಜನಗಳು ಇರ್ತಾರೆ. ಬಟ್ ನೋಡೋದು ಬಾಕಿ ಇದೆ, ಎರಡರಿಂದ ಮೂರು ಗಂಟೆ ಒಳಗಡೆನೆ ಆ ಒಂದು ದರ್ಶನನ ಮುಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋದು ಬಾಕಿ ಇದೆ. ಇನ್ನಷ್ಟು ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ U T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.